ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಹಾಯ್ ಫ್ರೆಂಡ್ಸ್, Oneindia Kannada ಗೆ ಸ್ವಾಗತ. ಸ್ನೇಹಿತರೆ, Russia ಇದು ಸುಮಾರು 2 ವರ್ಷಗಳಿಂದ ಅತ್ಯಂತ ಸುದ್ದಿಯಲ್ಲಿರುವಂತಹ ದೇಶ ಅಂತ ಹೇಳಬಹುದು. Ukraine ನೊಂದಿಗಾಗಿರಬಹುದು ಅಥವಾ ಬೇರೆ ಬೇರೆ ಕಾರಣಗಳಿಂದ Russia ಬಹಳ ಸುದ್ದಿಯಲ್ಲಿದೆ. ಸ್ನೇಹಿತರೆ, Russia ಹಾಗೆ ಭಾರತದ ಮಧ್ಯೆ ಅತ್ಯಂತ ಉತ್ತಮವಾದ ಸಂಬಂಧ ಇದೆ. ಆದ್ರೆ ಪುಟಿನ್ ಭಾರತಕ್ಕೆ ಇದುವರೆಗೂ ಕೂಡ ಬಂದಿಲ್ಲ. G20 ಸಭೆ ನಡೆದ ಸಂದರ್ಭದಲ್ಲೂ ಕೂಡ ಪುಟಿನ್ ಭಾರತಕ್ಕೆ ಬರುವಂತಹ ನಿರೀಕ್ಷೆ ಇತ್ತು. ಆದ್ರೆ ಪುಟಿನ್ ಭಾರತಕ್ಕೆ ಬಂದಿಲ್ಲ. ಇನ್ನು ಸ್ನೇಹಿತರೆ, Russia ಹಾಗೆ Ukraine ನಡುವೆ ಏನು ನಡೀತಾ ಇದೆಯಲ್ವಾ, ಈ ಒಂದು ಗಲಾಟೆ ಸುಮಾರು 1000 ದಿನಗಳನ್ನ ಪೂರೈಸ್ತಾ ಇದೆ. ಆದ್ರೂ ಕೂಡ Russia ಭಾರತಕ್ಕೆ ಬರುವಂತಹ ಮನಸ್ಸನ್ನ ಮಾಡಿಲ್ಲ. ಆದ್ರೆ Narendra Modi ಅವರು ಮಾತ್ರ Russia ಹಾಗೆ Ukraine ಗೆ ಭೇಟಿಯನ್ನ ಕೊಟ್ಟು ಅಲ್ಲಿ ಶಾಂತಿ ಮಂತ್ರವನ್ನ ಜಪಿಸಿ ಬಂದ್ರು. ಯಾಕೆ ಪುಟಿನ್ ಭಾರತಕ್ಕೆ ಬಂದಿಲ್ಲ ಅಂತ ನೀವು ಯೋಚನೆಯನ್ನ ಮಾಡಿದ್ರೆ, ಎಲ್ಲಿ ಅಂತ ಹೇಳಿದ್ರೆ Russia ದ ಮೇಲೆ ವೆಸ್ಟರ್ನ್ ಕಂಟ್ರಿಗಳು, ಯುರೋಪಿಯನ್ ಕಂಟ್ರಿಗಳು ಸ್ಯಾಂಕ್ಷನ್ಗಳನ್ನ ಹೇರಿದೆ. ಈ ಸಂದರ್ಭದಲ್ಲಿ ಏನಾದ್ರೂ ಪುಟಿನ್ ಭಾರತಕ್ಕೆ ಬಂದ್ರೆ, ಪುಟಿನ್ ಅನ್ನ ಭಾರತ ಸತ್ಕರಿಸಿದ್ರೆ ಆ ದೇಶಗಳು ಏನಾದ್ರೂ ಒಂದ್ ರೀತಿಯಲ್ಲಿ ಬೇಸರವನ್ನ ವ್ಯಕ್ತಪಡಿಸಬಹುದು, ಹಾಗೆ ಒಂದ್ ರೀತಿಯಲ್ಲಿ ಸಂಬಂಧ ನಿಷ್ಠುರವಾಗೋದಕ್ಕೆ ಕಾರಣವಾಗಬಹುದು ಅಂತ ಭಾರತ ತಿಳಿದುಕೊಂಡಿತ್ತು. ಆದ್ರೆ ಈಗ ಏನಾಗ್ತಾ ಇದೆ ಗೊತ್ತಾ? ಈಗಾಗ್ಲೇ Russia ಭಾರತಕ್ಕೆ ಭೇಟಿ ಕೊಡುವಂತಹ ದಿನಾಂಕವನ್ನ ಪಕ್ಕಾ ಮಾಡುವಂತಹ ಒಂದು ಮಾತುಕತೆ ನಡೀತಾ ಇದೆ. ಈ ದಿನಾಂಕಕ್ಕೆ ಪುಟಿನ್ ಅವರು ಭಾರತಕ್ಕೆ ಬರ್ಬೇಕು, ಭಾರತಕ್ಕೆ ಈ ದಿನಾಂಕದಂದು ಭೇಟಿ ಕೊಡೋದು ಉತ್ತಮ, ಈ ರೀತಿಯಾದಂತಹ ಮಾತುಕತೆಗಳು ನಡೀತಾ ಇದೆ. ನೀವು ಅನ್ಕೊಳ್ಬಹುದು, ಈಗ ಯಾಕೆ ಪುಟಿನ್ ಭಾರತಕ್ಕೆ ಬರುವಂತಹ ಒಂದು ಮನಸ್ಸನ್ನ ಮಾಡಿದ್ರು ಅಂತ ಹೇಳಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಬಹುದು, ಅಮೆರಿಕದಲ್ಲಿ ಇದೀಗ ಟ್ರಂಪ್ ಗೆದ್ದಿದ್ದಾರೆ. ಮುಂದಿನ ಕೆಲವು ದಿನಗಳಲ್ಲಿಯೇ ಟ್ರಂಪ್ ಅಲ್ಲಿನ ಅಧ್ಯಕ್ಷನಾಗಿ ಅಧಿಕಾರವನ್ನ ವಹಿಸ್ಕೊಳ್ತಾರೆ. ಟ್ರಂಪ್ ಗೆದ್ದ ನಂತರ ಏನಂತ ಹೇಳಿದ್ರೆ Ukraine ಗೆ ಭಯ ಪ್ರಾರಂಭವಾಗಿದೆ. ಯಾಕಂತ ಅಂದ್ರೆ ಟ್ರಂಪ್ ಹೇಳಿದ್ದಾರೆ, ಯುದ್ಧವನ್ನ ನಿಲ್ಲಿಸುವಂತಹ ಒಂದು ನಾನು ಪ್ರಯತ್ನವನ್ನ ಮಾಡ್ತೇನೆ, ಅದಕ್ಕೆ ನಾನು ಇನ್ನಷ್ಟು ಒಂದು ಸಹಕಾರವನ್ನ ಕೊಟ್ಟು ಆ ಒಂದು ಗಲಾಟೆ ಮತ್ತಷ್ಟು ಹೆಚ್ಚಾಗುವಂತೆ ನಾನು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಇದೀಗ Ukraine ಗೆ ಏನೆಲ್ಲ ಅಮೆರಿಕ ಸಹಾಯ ಮಾಡ್ತಾ ಇತ್ತಲ್ವಾ, ಅಂದ್ರೆ ಯುದ್ಧ ಸಾಮಗ್ರಿಗಳನ್ನ ಕೊಡೋದಾಗಿರ್ಬಹುದು, ದುಡ್ಡನ್ನ ಕೊಡೋದಾಗಿರ್ಬಹುದು, ಈ ರೀತಿ ಸಹಾಯವನ್ನ ಮಾಡ್ತಿತ್ತಲ್ವಾ, ಅದು ಬರ್ಬರ್ತಾ ಕಡಿಮೆಯಾಗುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. Russia ಗೂ ಕೂಡ ಗೊತ್ತಿದೆ, ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ನಾವೇ ಗೆಲ್ಲೋದು, Ukraine ನಮ್ಮೆದುರು ಸೋಲುತ್ತೆ ಅಂತ. ಇನ್ನು ಇದೇ ಒಳ್ಳೆಯ ಸಂದರ್ಭ. ನಾನು ಇಲ್ಲಿ ತನಕ ಅಂದ್ರೆ ಏನು ನಮ್ಮೆರಡು ದೇಶಗಳ ಮಧ್ಯೆ ಗಲಾಟೆ ಪ್ರಾರಂಭವಾಯ್ತಲ್ವಾ, Russia ಹಾಗೆ Ukraine ಮಧ್ಯೆ, ಅಲ್ಲಿಂದ ನಾನು ಯಾವೆಲ್ಲ ದೇಶಗಳಿಗೆ ಭೇಟಿಯನ್ನ ಕೊಡ್ಲಿಲ್ವಲ್ಲ, ಆ ಎಲ್ಲ ದೇಶಗಳಿಗೆ ಈಗ ನಾನು ಭೇಟಿ ಕೊಡೋದು ಅತ್ಯಂತ ಉತ್ತಮ ಒಳ್ಳೆಯ ಸಿಗ್ನಲ್, ನಾನು ಈಗಲೇ ಭೇಟಿ ಕೊಟ್ರೆ ಒಳ್ಳೇದು ಅನ್ನುವಂತಹ ಒಂದು ಆಲೋಚನೆಯನ್ನ ಇದೀಗ ಪುಟಿನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ Russia ದ ಕಾನ್ಫಿಡೆನ್ಸ್ ಅನ್ನ ನೀವು ಗಮನಿಸಬಹುದು. ನಾವು ಅಂದುಕೊಂಡಂತೆ ಎಲ್ಲನೂ ನಡೀತಾ ಇದೆ. ಇನ್ನೆರಡು ಮೂರು ವರ್ಷದಲ್ಲಿ Russia ಏನೆಲ್ಲ ಅಂದ್ಕೊಂಡಿದ್ಯಲ್ಲ ಅದು ನಡೆಯುತ್ತೆ, ಏನು ಸಮಸ್ಯೆ ಆಗಲ್ಲ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಇದೀಗ Russia ಗೆ ಬಂದಿದೆ. ಹಾಗಾಗಿ Russia ಇದೀಗ ಭಾರತಕ್ಕೆ ಭೇಟಿ ಕೊಡೋದನ್ನ Russia ದ Kremlin, ಅಂದ್ರೆ ನಮ್ಮ Parliament ಹೇಗಿದೆಯಲ್ವಾ ಹಾಗೆ ಅಲ್ಲಿನ Kremlin, ಎಲ್ಲಿ Russia ಅಧ್ಯಕ್ಷ ಕುತ್ಕೊಳ್ತಾನಲ್ವಾ ಅಲ್ಲಿ, ಅಂದ್ರೆ ಅಲ್ಲಿ ಕುತ್ಕೊಂಡು ದೇಶವನ್ನ ಆಳ್ತಾನಲ್ವಾ, ಅದಕ್ಕೆ Russia ದಲ್ಲಿ Kremlin ಅಂತ ಹೇಳ್ತಾರೆ. Kremlin ಈ ಒಂದು ಮಾತನ್ನ ಹೇಳಿದ್ದಾರೆ. Russia ಈ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಂತೆ, ಅಂದ್ರೆ ನಾನು ಭಾರತಕ್ಕೆ ಭೇಟಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಂತೆ ದೇಶ ವಿದೇಶದ ಮಾಧ್ಯಮಗಳು ಇದನ್ನ ಪ್ರಕಟಿಸಿವೆ. ಒಂದ್ ರೀತಿಯಲ್ಲಿ ಎಲ್ರಿಗೂ ಕೂಡ ಇದು ಸರ್ಪ್ರೈಸ್ ಅಂತ ಹೇಳಿದ್ರೆ, ಹೋ, ಪುಟಿನ್ ಈಗ ಭಾರತಕ್ಕೆ ಭೇಟಿ ಕೊಡ್ತಾ ಇರುವಂತಹ ಒಂದು ಕಾರಣ ಏನಿರಬಹುದು ಅನ್ನುವಂತಹ ಒಂದು ಸರ್ಪ್ರೈಸ್ ಇದೀಗ ಎಲ್ಲರಲ್ಲೂ ಕೂಡ ಮೂಡ್ತಾ ಇದೆ. ಇನ್ನೊಂದು Russia ದ ವಿಷಯಕ್ಕೆ ನಾವು ಬಂದ್ರೆ, Russia ಭಾರತವನ್ನ ಒಂದು ಪ್ರಮುಖ ವ್ಯಾಪಾರ ಕಂಟ್ರಿ ಅಂತ ಹೇಳಿ ಅದು ಅಂದ್ಕೊಳ್ಳುತ್ತೆ. ಹಾಗಾಗಿ Russia ಹಾಗೆ ಭಾರತದ ಮಧ್ಯೆ ಅತ್ಯಂತ ಉತ್ತಮವಾದ ವ್ಯಾಪಾರ ಸಂಬಂಧ ಇರೋದು ಬಹಳ ಮುಖ್ಯ ಅಂತ Russia ನೂ ಅನ್ಕೊಂಡಿದೆ, ಹಾಗೆ ಭಾರತ ಕೂಡ ಅನ್ಕೊಂಡಿದೆ. ಹಾಗಾಗಿ ಎರಡೂ ದೇಶದ ಮಧ್ಯೆ ಬರುವ ಮುಂದಿನ ಕೆಲವು ವರ್ಷಗಳಲ್ಲಿ $100 ಬಿಲಿಯನ್ ನಷ್ಟು ವ್ಯಾಪಾರವನ್ನ ನಾವು ಮಾಡಬೇಕು ಅನ್ನುವಂತಹ ಒಂದು ಗುರಿಯನ್ನ Russia ಹೊಂದಿದೆ. ಹಾಗಾಗಿ ಈ ಗುರಿಯನ್ನ ತಲುಪಲಿಕ್ಕೆ ಎರಡೂ ದೇಶಗಳ ಮಧ್ಯೆ ಫ್ರೀ ಟ್ರೇಡ್ ಅನ್ನುವಂಥದ್ದು ಬಹಳ ಮುಖ್ಯ. ಹಾಗಾಗಿ Russia ಭಾರತಕ್ಕೆ ಬಂದ್ರೆ ಈ ಫ್ರೀ ಟ್ರೇಡ್ ಕುರಿತು ಮಾತನಾಡುವಂತಹ ಎಲ್ಲಾ ಸಾಧ್ಯತೆಗಳು ಇದೆ. ಇದರ ಕುರಿತು ಎರಡೂ ದೇಶಗಳ ಮಧ್ಯೆ ಬೇರೆ ಬೇರೆ ರೀತಿಯ ಚರ್ಚೆಗಳು ನಡೆಯುವಂತಹ ಸಾಧ್ಯತೆ ಇದೆ ಅಂತ ಅಂದಾಜಿಸಲಾಗ್ತಾ ಇದೆ. ಇನ್ನು ಎರಡು ದೇಶಗಳ ಮಧ್ಯೆ ಯಾವ ಯಾವ ವಸ್ತುಗಳನ್ನ ನಾವು ಫ್ರೀ ಟ್ಯಾಕ್ಸ್ ಇದರ ಮೂಲಕ ನಾವು ಮಾರಬಹುದು, ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಯಾವುದೆಲ್ಲ ಫ್ರೀ ಟ್ಯಾಕ್ಸ್ ಮೂಲಕ ವಸ್ತುಗಳು ಹೋಗಬಹುದು ಅನ್ನೋದನ್ನ ಎರಡು ದೇಶಗಳು ಚರ್ಚಿಸುತ್ತೆ. ಇನ್ನು ಭಾರತಕ್ಕೆ Russia ದಿಂದ ಕ್ರೂಡ್ ಆಯಿಲ್ ಬರುವಂತದ್ದು ಬಹಳ ಮುಖ್ಯ. ಈಗಾಗಲೇ ಎರಡು ದೇಶದ ಮಧ್ಯೆ 60ರಿಂದ 65 ಬಿಲಿಯನ್ ಡಾಲರ್ನಷ್ಟು ವ್ಯಾಪಾರ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ $100 ಬಿಲಿಯನ್ ತಲುಪಬೇಕು ಅನ್ನುವಂತಹ ಆಸೆಯನ್ನ Russia ಹೊಂದಿದೆ. ಇನ್ನು ಸ್ನೇಹಿತರೆ, Russia ಗೆ ಟ್ರಂಪ್ ಇಂದ ಇರುವ ಮತ್ತೊಂದು ಭಯ ಅಂತ ಅಂದ್ರೆ, ಟ್ರಂಪ್ ಅಧಿಕಾರಕ್ಕೆ ಏರಿದ ನಂತರ ಕ್ರೂಡ್ ಆಯಿಲ್ ಅಲ್ಲಿ ಅಮೆರಿಕವನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡುತ್ತೆ, ಈಗಕ್ಕಿಂತ ಮತ್ತಷ್ಟು ಸ್ಟ್ರಾಂಗ್ ಮಾಡುತ್ತೆ. ಇದು Russia ಗೆ ಯಾಕೆ ಭಯ ಅಂತ ಅಂದ್ರೆ, ಟ್ರಂಪ್ ಈ ಹಿಂದೆ ಅಧಿಕಾರದಲ್ಲಿದ್ದಾಗ ಭಾರತ ಅಮೆರಿಕದಿಂದ ಅತ್ಯಂತ ಹೆಚ್ಚಿನ ಮೊತ್ತದ ಕ್ರೂಡ್ ಆಯಿಲ್ ಅನ್ನ ಪರ್ಚೇಸ್ ಮಾಡ್ತಾ ಇತ್ತು. ಹೀಗಾಗಿ ಇದು Russia ಗೆ ಏನಾದ್ರೂ ಭಾರತಕ್ಕೆ ಅಲ್ಲಿ ಏನಾದ್ರೂ ಕಮ್ಮಿ ಬೆಲೆಗೆ ಸಿಕ್ಬಿಟ್ರೆ ಅಲ್ಲಿ ತಗೊಂಡ್ರೆ ಅನ್ನುವಂತಹ ಒಂದು ಭಯ ಕೂಡ ಇದೆ ಅನ್ನುವಂಥದ್ದು ತಜ್ಞರ ಅಭಿಪ್ರಾಯ. ಇದೀಗ Russia ವನ್ನ ಅಮೆರಿಕ ಈ ಹಿಂದೆ ಮಾಡಿದಂತೆ ಅದನ್ನ ಐಸೋಲೇಟ್ ಮಾಡಲ್ಲ, ಅದನ್ನ ಒಂದನೇ ಪ್ರತ್ಯೇಕ ದೇಶವನ್ನಾಗಿ ಮಾಡಿ ಅದಕ್ಕೆ ಬೇರೆ ದೇಶಗಳು ಸಂಪರ್ಕ ಇಲ್ಲದಂತೆ ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೆ Russia ಗೆ ಅಮೆರಿಕ ವ್ಯಾಪಾರದಲ್ಲಿ ಒಳ್ಳೆಯ ಸ್ಪರ್ಧೆಯನ್ನ ಕೊಡುತ್ತೆ ಅನ್ನುವಂತಹ ಒಂದು ಇದೀಗ ಮಾತು ಕೇಳಿ ಬರ್ತಾ ಇದೆ. ಇದು ಭಾರತ ಹಾಗೆ Russia ಮಧ್ಯೆ ಇರುವಂತಹ 60-65 ಬಿಲಿಯನ್ ಡಾಲರ್ ವ್ಯಾಪಾರ ಇದೆಯಲ್ವಾ, ಇದನ್ನ ಕಡಿಮೆ ಮಾಡುವ ಸಾಧ್ಯತೆ ಇದೆ. ಭಾರತ Russia ದ ಬದಲು ಅಮೆರಿಕದ ಕಡೆಗೆ ಮುಖ ಮಾಡುವ ಸಾಧ್ಯತೆ ಇದೆ ಅಂತ ಈಗ ಇರುವಂತಹ ಒಂದು ಅಭಿಪ್ರಾಯ. ಇನ್ನು ಆ ಕಡೆಯಿಂದ ಅಮೆರಿಕದಲ್ಲಿ ಟ್ರಂಪ್ ಅಧ್ಯಕ್ಷನಾಗ್ತಾ ಇದ್ದಂತೆ ಈ ಕಡೆ China ಕೂಡ ಭಾರತದೊಂದಿಗೆ ಒಂದು ಸ್ನೇಹಿತನಂತೆ ವರ್ತಿಸುವ, ನಮ್ಮ ಕಡೆ ಅವು ಜಾಸ್ತಿ ಒಲವನ್ನ ತೋರಿಸಲಿಕ್ಕೆ ಪ್ರಾರಂಭಿಸಿದ್ದಾರೆ. ಭಾರತ ಹಾಗೆ China ದ ಮಧ್ಯೆ ಇರುವಂತಹ ಘರ್ಷಣೆ, ಗಲ್ವಾನ್ ಆಗಿರಬಹುದು, ಇನ್ನಿತರ ಘರ್ಷಣೆ ಕಡಿಮೆ ಮಾಡುವ ಕುರಿತು, ಹಾಗೆ ಏನ್ ಹೇಳ್ತಾರೆ, ಎರಡು ದೇಶದ ಮಧ್ಯೆ ನಮ್ಗೆ ಘರ್ಷಣೆಗಳು ಬೇಡ ಅನ್ನುವಂತಹ ಮಾತುಕತೆಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಒಟ್ನಲ್ಲಿ ಭಾರತಕ್ಕೆ ಇದೀಗ ಒಂದು ಒಳ್ಳೆಯ ಕಾಲ ಅಂತ ಹೇಳ್ಬಹುದು. ಯಾಕೆ ಅಂತ ಅಂದ್ರೆ ಟ್ರಂಪ್ ಅಧ್ಯಕ್ಷನಾಗ್ತಾ ಇದ್ದಂತೆ China ಸ್ವಲ್ಪ ಬಾಲವನ್ನ ಮಡಚಿಕೊಂಡು ಕೂತ್ಕೊಳ್ತಾ ಇದೆ. ಯಾಕಂತಂದ್ರೆ ಟ್ರಂಪ್ China ಬಾಲ ಬಿಚ್ಚಿದ್ರೆ ಸರಿಯಾಗಿ ಟ್ಯಾಕ್ಸ್ ಹಾಕ್ತಾನೆ, ಇದರಿಂದ China ಗೆ ದೊಡ್ಡ ಹೊಡೆತ ಬೀಳುತ್ತೆ. ಹಾಗಾಗಿ ಅದಾಗಬಾರ್ದು ಅಂತ ಹೇಳ್ಬಿಟ್ಟು China ಸ್ವಲ್ಪ ಸಾಫ್ಟ್ ಕಾರ್ನರ್ ಅಂದ್ರೆ ಸಾಫ್ಟ್ ಆಗ್ತಾ ಇದೆ. ಇದು ಒಳ್ಳೆಯ ಬೆಳವಣಿಗೆ ಅಂತಾನೆ ಹೇಳ್ಬಹುದು. ಮುಂದಿನ ದಿನಗಳಲ್ಲಿ ಭಾರತಕ್ಕೆ ತೈಲ, ಕ್ರೂಡ್ ಆಯಿಲ್ ಅತ್ಯಂತ ಕಡಿಮೆ ಬೆಲೆಗೆ ಸಿಗುವಂತಹ ಸಾಧ್ಯತೆಗಳನ್ನು ನಾವು ಅಲ್ಲ ಅಂತ ಅಥವಾ ಇಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ, ಸಿಕ್ಕರು ಸಿಗಬಹುದು. ಹಾಗಾಗಿ ಭಾರತಕ್ಕೆ ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತಾನೆ ಹೇಳ್ಬಹುದು. ಒಟ್ನಲ್ಲಿ ಇದೀಗ ಭಾರತಕ್ಕೆ Russia ದಂತಹ ಒಂದು ಬಲಿಷ್ಠ ದೇಶದ ನಾಯಕ ಬರ್ತಾ ಇರುವಂತದ್ದು ಬಹಳ ಒಂದು ಸಂಭ್ರಮ ಅಥವಾ ಒಂದು ಉತ್ತಮವಾದಂತಹ ಒಂದು ವಿಷಯ ಅಂತಾನೆ ಹೇಳ್ಬಹುದು. ಆದ್ರೆ ಪುಟಿನ್ ಅವರು ಯಾವಾಗ ಭಾರತಕ್ಕೆ ಬರ್ತಾರೆ ಅನ್ನುವಂಥದ್ರ ಕುರಿತು ಪಕ್ಕಾ ನ್ಯೂಸ್ ಸಿಗ್ಲಿಲ್ಲ. 2025ರ ಅಂದ್ರೆ ಇನ್ನೇನು ಒಂದ್ ತಿಂಗಳಲ್ಲಿ ಬರುತ್ತೆ 2025, ಈಗ ಡಿಸೆಂಬರ್, ನೆಕ್ಸ್ಟ್ ಮಂತ್ ಜಾನ್ವರಿ, ಹೊಸ ವರ್ಷ. ಅವತ್ತು ಅಂದ್ರೆ ಆ ಸಂದರ್ಭದಲ್ಲಿ 2025ರ ಮೊದಲನೇ ತಿಂಗಳಲ್ಲಿ ಅಥವಾ ಎರಡನೇ ತಿಂಗಳಲ್ಲಿ ಅಥವಾ 2025ರ ಯಾವ್ದಾದ್ರು ಒಂದು ತಿಂಗಳಲ್ಲಿ ಭಾರತಕ್ಕೆ ಬರುವಂತಹ ಸಾಧ್ಯತೆಯನ್ನ ಇದೆ, ಅದು ಕನ್ಫರ್ಮ್ ಅಂತಾನೂ ಹೇಳಲಾಗ್ತಾ ಇದೆ, ಬರ್ತಾರೆ ಅಂತಾನೆ. ನೋಡೋಣ ಬಂದಾಗ ಯಾವ ರೀತಿಯಾದಂತಹ ಒಂದು, ಅವ್ರು ಬಂದಾಗ ಭಾರತಕ್ಕೆ ಬಂದಾಗ ಯಾವ ರೀತಿಯಾದ welcome ಅನ್ನು Narendra Modi ಅವರು ಮಾಡ್ತಾರೆ. ಈ ಹಿಂದೆ ಡೊನಾಲ್ಡ್ ಟ್ರಂಪ್ ಬಂದಾಗ ಭಾರತ ಅತ್ಯಂತ ಸಂಭ್ರಮದಿಂದಾಗಿ ದೊಡ್ಡ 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 ಕಾರ್ಯಕ್ರಮವನ್ನ ಮಾಡಿ ಅವರನ್ನ ಸ್ವಾಗತಿಸ್ತು. ಈಗೇನಾದ್ರೂ ಟ್ರಂಪ್ ಬಂದಾಗ ಭಾರತದಲ್ಲಿ ಯಾವ ರೀತಿಯಾಗಿ ಸ್ವಾಗತಿಸ್ತಾರೆ, ಏನೆಲ್ಲ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾರೆ ಅನ್ನೋದನ್ನ ನೋಡ್ಬೇಕು. ಯಾಕಂತ ಹೇಳಿದ್ರೆ ಭಾರತದಲ್ಲಿ ಡೊನಾಲ್ಡ್ ಟ್ರಂಪ್ಗೆ ಒಂದು ದೊಡ್ಡ ಅಭಿಮಾನಿ ಬಳಗವೇ ಇದೆ ಅಂತಾನೆ ಹೇಳ್ಬಹುದು. ನೋಡೋಣ ಮುಂದಿನ ದಿನಗಳಲ್ಲಿ ಟ್ರಂಪ್ ಭಾರತಕ್ಕೆ ಬರೋದ್ರ ಕುರಿತು ಏನೆಲ್ಲ ಡೆವಲಪ್ಮೆಂಟ್ಗಳಾಗುತ್ತೆ, ಏನೆಲ್ಲ ಮಾಹಿತಿಗಳು ಬರುತ್ತೆ ಅನ್ನೋದನ್ನ ನೋಡ್ಕೊಂಡು ನಿಮ್ಗೆ ನಾವು ಮಾಹಿತಿಯನ್ನ ಕೊಡ್ತೀವಿ. ಧನ್ಯವಾದ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.